ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಎಂಟನೇ ತರಗತಿಯ ಗಣಿತ ವಿಷಯದ ಭಾಗ ಒಂದರಲ್ಲಿನ ಘಟಕ ಎರಡು ಭಾಗಲಬ್ಧ ಸಂಖ್ಯೆಗಳು, ಈ ಘಟಕದಲ್ಲಿ ಬರುವಂತಹ ಭಾಗಲಬ್ಧ ಸಂಖ್ಯೆಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸುವುದು ಹೇಗೆ ಅನ್ನೋದಕ್ಕೆ ಉತ್ತರವಾಗಿ ಇವತ್ತಿನ ವಿಡಿಯೋ. ಈಗಾಗಲೇ ಹೇಳಿದ ಹಾಗೆ ಸಂಖ್ಯಾ ರೇಖೆಯ ಮೇಲೆ ಭಾಗಲಬ್ಧ ಸಂಖ್ಯೆಗಳನ್ನು ಗುರುತಿಸುವುದು ಹೇಗೆ ಅನ್ನೋದಕ್ಕೆ ಉತ್ತರ ಇದು. ಹಾಗಾಗಿ ಇಲ್ಲಿ ಕೊಟ್ಟಿದ್ದೇನೆ ಸಂಖ್ಯಾ ರೇಖೆಯ ಮೇಲೆ ಭಾಗಲಬ್ಧ ಸಂಖ್ಯೆಗಳನ್ನು ಗುರುತಿಸುವುದು ಅಂತ. ಸರಿ, ಸಂಖ್ಯಾ ರೇಖೆಯ ಮೇಲೆ ಭಾಗಲಬ್ಧ ಸಂಖ್ಯೆಗಳನ್ನು ಗುರುತಿಸುವುದು, ಅದರ ಅಡಿಯಲ್ಲಿ ಒಂದು ಸಮಸ್ಯೆಯನ್ನು ಇಲ್ಲಿ ಎತ್ಕೊಳ್ತಾ ಇದ್ದೀನಿ. ಏಳು ಬೈ ನಾಲ್ಕನ್ನ ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ ಅಥವಾ ನಾಲ್ಕನೆಯ ಏಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ. ಇದನ್ನ ಗುರುತಿಸಬೇಕಾದ್ರೆ ಮೊದಲಿಗೆ ನಾವೇನ್ ಮಾಡಬೇಕು, ಒಂದು ಸಂಖ್ಯಾ ರೇಖೆಯನ್ನ ಎಳೆದುಕೊಳ್ಬೇಕು. ನಾನಿಲ್ಲಿ ಒಂದು ಸಂಖ್ಯಾ ರೇಖೆಯನ್ನ ಎಳಿತಾ ಇದ್ದೀನಿ. ಹಾ, ಈ ಪ್ರಕಾರ ನಾವೊಂದು ಸಂಖ್ಯಾ ರೇಖೆಯನ್ನ ಎಳೆದುಕೊಳ್ಬೇಕು. ಮೊದಲಿಗೆ ಎಳ್ಕೊಂಡಾದ್ಮೇಲೆ ಈಗ ಏನ್ ಮಾಡ್ಬೇಕು ಸರ್ ಅಂತಂದ್ರೆ, ಇಲ್ಲಿ ಛೇದದಲ್ಲಿ ಎಷ್ಟಿದೆ ನೋಡ್ಬೇಕು. ಇಲ್ಲಿ ನಾಲ್ಕಿದೆ. ಸೊ ಹಾಗಾಗಿ ಇಲ್ಲಿರುವಂತ ಎಲ್ಲಾ ಪೂರ್ಣಾಂಕಗಳನ್ನ ಸಂಖ್ಯಾ ರೇಖೆಯ ಮೇಲೆ ಕಾಣಿಸ್ತಕ್ಕಂಥ ಎಲ್ಲಾ ಪೂರ್ಣಾಂಕಗಳನ್ನು ನಾಲ್ಕರಿಂದ ಭಾಗಿಸ್ಬೇಕು. ನೋಡಿ, ನಾನೆಲ್ಲವನ್ನ ನಾಲ್ಕರಿಂದನೇ ಭಾಗಿಸ್ತಾ ಇದ್ದೀನಿ. ಕಾರಣ ಛೇದದಲ್ಲಿ ನಾಲ್ಕಿದೆ, ಕೊಟ್ಟಿರುವಂತ ಸಮಸ್ಯೆಯ ಛೇದದಲ್ಲಿ ನಾಲ್ಕಿದೆ. ಸೊ ಹಾಗಾಗಿ ನಾಲ್ಕರಿಂದ ಭಾಗಿಸ್ತೇನೆ. ಸೊ ಈಗ ನಮಗೆ ಈ ಏಳು ಬೈ ನಾಲ್ಕು ಇದಕ್ಕೆ ಉತ್ತರ ಇದರಲ್ಲೂ ಹುಡುಕ್ಬೋದು, ನಾವು ಸುಲಭವಾಗಿ ಕಂಡುಕೊಳ್ಬೋದು. ಇಲ್ಲಿದೆ ನೋಡಿ, ನಾಲ್ಕನೇ ಏಳು ಇಲ್ಲ, ಇದು ಉತ್ತರ ಅಂತ ಹೇಳ್ಬೋದು. ನೋಡಿ, ನಮಗೆ ಉತ್ತರ ಸಿಗ್ತಾ ಇದೆ ನಾಲ್ಕನೆಯ ಏಳು ಅಂತ. ಈ ಪ್ರಕಾರ ನಾವು ಸಂಖ್ಯಾ ರೇಖೆಯ ಮೇಲೆ ಭಾಗಲಬ್ಧ ಸಂಖ್ಯೆಯನ್ನು ಗುರುತಿಸಬಹುದು. ಮತ್ತೊಂದ್ಸರಿ ನಿಮಗೆ ಒಂದ್ಸರಿ ರಿವೈಂಡ್ ಮಾಡೋದಾದ್ರೆ, ಮೊದಲಿಗೆ ಒಂದು ಸಂಖ್ಯೆ ರೇಖೆಯನ್ನು ಎಳೆದುಕೊಳ್ಬೇಕು. ಎಳೆದುಕೊಂಡಾದ್ಮೇಲೆ ಅದರ ಮೇಲೆ ಮೂಲಬಿಂದು ಸೊನ್ನೆ, ನಂತರ ಬಲಭಾಗಕ್ಕೆ ಧನ ಪೂರ್ಣಾಂಕಗಳು, ಎಡಭಾಗಕ್ಕೆ ಋಣ ಪೂರ್ಣಾಂಕಗಳು. ತದನಂತರದಲ್ಲಿ ಕೊಟ್ಟಿರುವಂತಹ ಸಮಸ್ಯೆಯನ್ನು ಗಮನಿಸಿಕೊಂಡು ಅದರ ಛೇದದಲ್ಲಿ ಎಷ್ಟು ಕೊಟ್ಟಿದ್ದಾರೋ ಅಷ್ಟನ್ನ ಎಲ್ಲಾ ಪೂರ್ಣಾಂಕಗಳಿಗೂ ಭಾಗಿಸುವಂತ ಪ್ರಯತ್ನ ಮಾಡಬೇಕು. ಇಲ್ಲಿ ನಾಲ್ಕು ಕೊಟ್ಟಿದ್ದಾರೆ, ಸೊ ಎಲ್ಲಾ ಪೂರ್ಣಾಂಕಗಳು ನಾಲ್ಕರಿಂದ ಭಾಗಿಸ್ಬೇಕು. ಭಾಗಿಸಿದ ಮೇಲೆ ನಮಗೂ ಬೇಕಾದಂತ ಉತ್ತರ ಈ ಸಂಖ್ಯಾ ರೇಖೆಯ ಮೇಲೆ ಸಿಗುತ್ತೆ ಅನ್ನುವಂಥದ್ದು. ಈ ಪ್ರಕಾರ ತಾವು ಭಾಗಲಬ್ಧ ಸಂಖ್ಯೆಯನ್ನ ಸಂಖ್ಯಾ ರೇಖೆಯ ಮೇಲೆ ಗುರುತಿಸ್ತೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.